ಲಿಬರಲ್ ಆಗಿ ಕೆಲಸ ಮಾಡೋದು, ನಮ್ಮ ಕುಟುಂಬಗಳು ಹೆಚ್ಚು ಓಪನ್ ಮೈಂಡ್ ಆಗಿರ್ಬೋದು. When it comes to caste and religion, ಒಂದಷ್ಟು ಕಾಂಪ್ಲಿಕೇಶನ್ಸ್ ಇರುತ್ತೆ. ಸೊ ಇಬ್ಬರು ಫ್ಯಾಮಿಲಿಯಲ್ಲಿ ಆ ಬಗ್ಗೆ ಏನು ಚರ್ಚೆ ಆಯ್ತಾ? ಏನಾಯ್ತು?
ಕಾಂಪ್ಲಿಕೇಶನ್ಸ್ ಅಂದ್ರೆ ನನಗೇನು ಅನ್ಸಿಲ್ಲ ಸರ್. ನೀವು ಹೇಳ್ದಂಗೆ ಫ್ಯಾಮಿಲಿ ಅಂತ ಬಂದಾಗ ನಾನು ಇವರು ಒಟ್ಟಿಗಿರ್ಬೇಕು, ನಮ್ಮ ಎರಡು ಫ್ಯಾಮಿಲಿ ಒಟ್ಟಿಗಿರ್ಬೇಕು. ನಮಗೇನು ಪ್ರಾಬ್ಲಮ್ ಇಲ್ಲ ಅಂತಂದಾಗ ಅದು ಇನ್ನೇನು ಪ್ರಾಬ್ಲಮ್ ಅಂತ ನನಗಂತೂ ಅನ್ಸಿಲ್ಲ ಅದು. ಸೊ ಏನೂ ಇಲ್ಲ ಆ ಥರದ್ದೇನು.
ಮನೆಯಲ್ಲಿ
We respect both religion and ಹಾಗಾಗಿ ಏನು ಒಂದು ಅದು ಆ ಥರದ್ದೇನು ಡಿಫ್ರೆನ್ಸ್ ನನಗಂತೂ ಅನ್ಸಿಲ್ಲ.
Same, sir. I think both of us respect each other's religion. So ನಮ್ಮ ಫ್ಯಾಮಿಲಿಯಲ್ಲೂ I think that wasn't a problem at all.
I think ಅದು ಕನ್ಸಿಡರೇಷನ್ ಬಂದಿಲ್ಲ, ಅದು ಯಾವತ್ತೂ ಥಾಟು ಬಂದಿಲ್ಲ ನಮಗೆ. ವ್ಯಕ್ತಿಯಾಗಿ ಇಂಪಾರ್ಟೆಂಟ್ ಆದ್ರು ಅಷ್ಟೇ. ಸೊ ಹಂಗೆ ಕನೆಕ್ಟ್ ಆಗಿದೆ.
ಇತ್ತೀಚಿನ ದಿನಗಳ ಸುದ್ದಿಗಳೆಲ್ಲ ನೋಡಿದಾಗ ಈ ವಿಷಯಗಳು ತುಂಬಾ ಹೆಚ್ಚು ಚರ್ಚೆಗೆ ಬರ್ತವೆ. ಅದಕ್ಕೋಸ್ಕರ ಕೇಳಿದೆ.
ಸರ್, ನೀವು ಏನು ಮಾಡಿದ್ರು ಚರ್ಚೆಗೆ ಬರುತ್ತೆ ಸರ್. ಒಳ್ಳೇದು ಮಾಡಿದ್ರೆ ಕಮ್ಮಿ ಚರ್ಚೆ ಆಗುತ್ತೆ, ಬೇರೆದಾದ್ರೆ ಸ್ವಲ್ಪ ಜಾಸ್ತಿ ಚರ್ಚೆ ಆಗುತ್ತೆ. ಬಟ್ ನಾವು ಇರೋ ಫೀಲ್ಡಲ್ಲಿ ಇನ್ನು ಚರ್ಚೆ ಆಗೇ ಆಗುತ್ತೆ ಸರ್. ಅದಕ್ಕೇನು ಅವಾಯ್ಡ್ ಮಾಡೋಕ್ಕಾಗಲ್ಲ. ಸೊ ಅದೊಂದು ಮಿನಿಮಲ್ ಇರುತ್ತೆ ಅಷ್ಟೇ. ನೀವು ಯಾವಾಗಲೂ ಲಾರ್ಜರ್ ಸೈಡ್ ಆಫ್ it ನೋಡಬೇಕು. ಸೊ ಹಾಗಾಗಿ ನನಗೇನದು ತುಂಬ ಏನು ಎಫೆಕ್ಟ್ ಆಗಿಲ್ಲ ಸರ್.
ಸೋನಲ್, ನಿಮಗೆ ಆ ಟೈಮ್ ಹೇಗೆ ಅನ್ಸಿತ್ತು? ಅವ್ರಿಗೆ ಅಫೆನ್ಸ್ ಅಂತ ಹೇಳ್ಬೇಕಾದ್ರೆ, ನಿಮ್ ಸೈಡ್ ಹೇಳ್ಬೇಕಾದ್ರೆ, ಸೊ ಹೇಗೆ ಕನೆಕ್ಟ್ ಆಗ್ತಾ ಇತ್ತು ಆ ವಿಚಾರ ನಿಮಗೆ?
ಬೇರೆಯವ್ರು ನನ್ಗೆ ಹೇಳಿದಾಗ ಇಲ್ಲ, ಬಟ್ ಸಿ, ನನ್ಗೆ ಒಂದು ಭಯ ಇತ್ತು, ಇದೇನಾದರೂ, because we were not in touch. ನಾವು ಟಚಲ್ಲೇ ಇರ್ತಾ ಇರಲಿಲ್ಲ. ಅದೇ ಅವ್ರು ಹೇಳ್ದಂಗೆ ಬರ್ಡೇಗೆ ಒಂದು ಹ್ಯಾಪಿ ಬರ್ಡೇ ಹ್ಯಾಪಿ ಬರ್ಡೇ ಬಿಟ್ಟರೆ ಬೇರೆ ಏನೂ ಇರಲಿಲ್ಲ. ಅವ್ರಿಗೇನಾದರೂ ಹೋಗಿ ನಾನೇನಾದರೂ ಇದನ್ನ ಸ್ಪ್ರೆಡ್ ಮಾಡ್ತೀನಿ ಅಂತ ಅವ್ರ ತಲೆಗೆ ಬಂದು ಅದೇನಾದರೂ ಮತ್ತೆ ಮಿಸ್ಕಮ್ಯುನಿಕೇಶನ್ ಆಗೋದ್ಕಿಂತ it's better I tell him ಅಂತ I told him. ಇಲ್ಲ, ಕನೆಕ್ಟ್ ಆಗೋದ್ಕಿಂತ no, we never thought of it. Robert ಇಂದ Darshan sir also used to make fun, but we never thought of it. ಅದೇ ರೀಸೆಂಟಾಗಿ ವಿ ಮಾತಾಡೋಕೆ ಸ್ಟಾರ್ಟ್ ಮಾಡಿದ್ವಿ. ಅದೇ ಎಲ್ಲರೂ ಹೇಳ್ತಿದಾರಲ್ಲ, let's give a try. I mean, ಒಬ್ರಿಬ್ರಾದ್ರೆ ಬೇರೆ, ಎಲ್ಲರೂ ಮೋಸ್ಟ್ ಆಫ್ ದೆಮ್ ಇವ್ರ ಬಗ್ಗೆ ನನ್ಗೆ ಹೇಳಿದ್ದಾರೆ. <laughs> ಸೊ ಆಮೇಲೆ with okay, we think alike and there's a lot of ಏನು ಹೇಳ್ತಾರೆ ಸಿಮಿಲಾರಿಟೀಸ್ ಅದರಲ್ಲಿ, ನಮ್ಮ ಥಾಟ್ಸಲ್ಲಿ, ನಮ್ಮ ಥಿಂಕಿಂಗಲ್ಲಿ. We thought we'll go for it ಅಂತ.
ಮದುವೆ ಆದ್ಮೇಲೆ ನೀವು ಸಿನಿಮಾಗಳನ್ನ ಮಾಡ್ತೀರಾ?
ಸರ್, ಖಂಡಿತ. ಅಂದರೆ ಕಪಲ್ ಆಫ್ ಸಿನಿಮಾಸ್ ಇವಾಗ ನಾನು ಸೈನ್ ಮಾಡಿದ್ದೀನಿ. ಸೊ ಅದನ್ನು ಕಂಪ್ಲೀಟ್ ಮಾಡೇ ಮಾಡ್ತೀನಿ. And then after that I would take a small break from cinema, but ಮಾಡ್ತೀನಿ ಸರ್.
ಈಗ.